ಪಾರ್ಟಿಯಲ್ಲಿ ಜಾಸ್ತಿ ಎಣ್ಣೆ ಕುಡ್ದಿಲ್ಲ ಅಂತ ಕೊಲೆ ಮಾಡಲಾಗಿದೆ. ಜಾಸ್ತಿ ಕುಡಿಯೋದಿಲ್ಲ ಅಂದಿದ್ದಕ್ಕೆ ಸ್ನೇಹಿತನ ಕೊಲೆ ಮಾಡಲಾಗಿರುವಂಥದ್ದು. ಬೆಂಗಳೂರಿನ ಬಾಗ್ಲೂರಿನಲ್ಲಿ ನಡೆದಿರುವಂತಹ ವಿಚಿತ್ರ ಘಟನೆ ಇದು. ಪಾರ್ಟಿಯಲ್ಲಿ ಜಾಸ್ತಿ ಎಣ್ಣೆ ಕುಡ್ದಿಲ್ಲ ಅಂತ ಸ್ನೇಹಿತನನ್ನ ಕೊಲೆ ಮಾಡಲಾಗಿದೆ. ಜಾಸ್ತಿ ಕುಡಿಯೋದಿಲ್ಲ ಅಂತ ಹೇಳಿದಾನೆ ಸ್ನೇಹಿತ, ಅಷ್ಟಕ್ಕೆ ಆತನನ್ನ ಕೊಲೆ ಮಾಡಲಾಗಿದೆ. ಇದು ಬೆಂಗಳೂರಿನ ಬಾಗಲೂರಿನಲ್ಲಿ ನಡೆದಿರುವಂತಹ ಘಟನೆ. ಡಿಸೆಂಬರ್ ಹದಿನೆಂಟರಂದು ಪಾರ್ಟಿ ಮಾಡ್ತಿದ್ದಂತಹ ಗೆಳೆಯರು ಜಿತೇಂದ್ರ ಎಂಬಾತನಿಗೆ ಹೆಚ್ಚು ಕುಡಿಯಲು ಒತ್ತಾಯ ಮಾಡಿದ್ದಾರೆ. ಇವರೆಲ್ಲರೂ ಒಂದು ಪಾರ್ಟಿ ಮಾಡಿದ್ದಾರೆ. ಪಾರ್ಟಿ ಸಂದರ್ಭದಲ್ಲಿ ಜಿತೇಂದ್ರ ಅನ್ನುವಂಥವನಿಗೆ ಜಾಸ್ತಿ ಕುಡಿಬೇಕು ನೀನಂತ ಒತ್ತಾಯ ಮಾಡಿದ್ದಾರೆ. ಜಾಸ್ತಿ ಕುಡಿಯಲ್ಲ ಅಂತ ಎದ್ದು ಹೋಗಿದ್ದಂತಹ ಜಿತೇಂದ್ರ, ಖಾಲಿ ನಿವೇಶನವೊಂದರಲ್ಲಿ ಅಡಗಿ ಕುಳಿತಿದ್ದ ಜಿತೇಂದ್ರ, ಇಲ್ಲ ನಾನು ಜಾಸ್ತಿ ಕುಡಿಯೋದಿಲ್ಲ ಅಂತ ಆತ ಎದ್ದು ಅಲ್ಲಿಂದ ಹೋಗ್ಬಿಟ್ಟಿದ್ದಾನೆ, ಜಾಗ ಖಾಲಿ ಮಾಡಿದಾನೆ ಅಲ್ಲಿಂದ. ಜಿತೇಂದ್ರನ ಕುತ್ತಿಗೆಗೆ ಸ್ಕಾರ್ಫ್ ಹಾಕಿ ಎಳೆದು ತರ್ತಾ ಇದ್ದಂತಹ ಸ್ನೇಹಿತ ಈ ವೇಳೆ ಉಸಿರುಗಟ್ಟಿ ಸಾವನ್ನಪ್ಪಿದ್ದಾನೆ ಜಿತೇಂದ್ರ. ಬಳಿಕ ಪೊದೆಯಲ್ಲಿ ಮೃತದೇಹ ಹಾಕಿ ಸ್ನೇಹಿತರು ಪರಾರಿಯಾಗಿದ್ದಾರೆ. ಈ ಬಗ್ಗೆ ಅಪರಿಚಿತ ಶವ ಅಂತ ಪ್ರಕರಣ ಕೂಡ ದಾಖಲಿಸಿಕೊಂಡಿದ್ರು ಬಾಗಲೂರು ಪೊಲೀಸರು. ಅಪರಿಚಿತ ಶವ ಎಂದು ತನಿಖೆ ನಡೆಸಿದಂತಹ ಸಂದರ್ಭದಲ್ಲಿ ತನಿಖೆಯ ವೇಳೆ ಸ್ನೇಹಿತರ ಪಾರ್ಟಿ ಹಾಗೂ ಕೊಲೆ ವಿಚಾರ ಬೆಳಕಿಗೆ ಬಂದಿದೆ. ಪಾರ್ಟಿ ಮಾಡುವಂತಹ ಸಂದರ್ಭದಲ್ಲಿ ಜಾಸ್ತಿ ಕುಡಿತ ಆದರೆ ಇಂತಹ ದುರ್ಘಟನೆಗಳು ನಡೆಯುತ್ತೆ. ಆತ ಕುಡಿಯೋದಿಲ್ಲ ಅಂತ ಹೇಳಿ ಎದ್ದು ಹೋಗಿದ್ದಾನೆ, ಅಲ್ಲಿಗೆ ಸುಮ್ಮನೆ ಆಗ್ಬಿಟ್ಟಿದ್ರೆ ಅದೆಲ್ಲ ಸರಿ ಹೋಗ್ತಿತ್ತು. ಆದರೆ ಕುಡಿಯೋದಿಲ್ಲ ಅಂತ ಹೇಳಿದವನಿಗೆ ಬಲವಂತವಾಗಿ ಸ್ಕಾರ್ಪ್ನಿಂದ ಆತನ ಕತ್ತಿಗೆ ಸ್ಕಾರ್ಪನ್ನ ಕಟ್ಟಿ ಎಳ್ಕೊಂಬಂದಿದ್ದಾನಲ್ಲ, ಆ ಒಂದು ಸಂದರ್ಭದಲ್ಲಿ ಆತನಿಗೆ ಉಸಿರುಗಟ್ಟಿದೆ. ಈತ ಏನೋ ಕುಡಿದ ನಶೆಯಲ್ಲಿ ಎಳ್ಕೊಂಡ್ ಬಂದಿದ್ದಾನೆ, ಆತ ಅಲ್ಲಿ ಉಸಿರುಗಟ್ಟಿ ಸಾವನ್ನಪ್ಪಿರುವಂಥದ್ದು. ಸ್ಯಾಂಡಲ್ವುಡ್ ಅಂಗಳದಲ್ಲಿ ಇಂದಿನಿಂದ ಕ್ರಿಕೆಟ್ ಮೇನಿಯಾ ಶುರುವಾಗಿದೆ. ಇಂದಿನಿಂದ ಮೂರು ದಿನ ಕನ್ನಡ ಚಲನಚಿತ್ರ ಕಪ್ನ ನಾಲ್ಕನೇ ಸೀಸನ್ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೀತಾ ಇದೆ. ಬೆಳಗ್ಗೆ ಎಂಟು ಗಂಟೆಯಿಂದಲೇ ಮ್ಯಾಚ್ಗಳು ಶುರುವಾಗಿದ್ದು, ಮೊದಲ ಮ್ಯಾಚ್ನಲ್ಲಿ ಗಣೇಶ್ ನಾಯಕತ್ವದ ಗಂಗಾ ವಾರಿಯರ್ಸ್ ಉಪ್ಪಿ ನೇತೃತ್ವದ ಒಡೆಯರ್ ಚಾರ್ಜರ್ಸ್ ವಿರುದ್ಧ ಗೆದ್ದಿದೆ. ಮೂರು ವಿಕೆಟ್ ಪಡೆದಂತಹ Ganesh man of the match ಪಡೆದಿದ್ದಾರೆ. ಸದ್ಯ ಶಿವಣ್ಣನ ರಾಷ್ಟ್ರಕೂಟ ಪ್ಯಾಂಥರ್ಸ್ ಹಾಗೂ ಕಿಚ್ಚನ ಹೊಯ್ಸಳ ಈಗಲ್ಸ್ ನಡುವೆ ಎರಡು ಪಂದ್ಯ ನಡೀತಾ ಇದೆ. ಎಸ್, ಕನ್ನಡ ಚಲನಚಿತ್ರ ಕಪ್ ಸೀಸನ್ ಫೋರ್ ಪ್ರಾರಂಭ ಆಗಿದೆ. ಈಗಾಗಲೇ ಗಣೇಶ್ ಟೀಮ್ ಗೆದ್ದಿರುವಂಥದ್ದು. ಈಗ ಶಿವಣ್ಣ ಹಾಗೂ ಕಿಚ್ಚ ಸುದೀಪ್ ಅವರ ತಂಡದ ಮಧ್ಯೆ ಎರಡು ಪಂದ್ಯಗಳು ಪ್ರಾರಂಭ ಆಗಿರುವಂಥದ್ದು.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.